ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ರಶ್ಮಿತಾ. ಮೊದಲಿಗೆ ಮುಖ್ಯಾಂಶಗಳು. ಅಯೋಧ್ಯೆಯಲ್ಲಿ ಮೈಸೂರಿನ ರಾಮಮೂರ್ತಿಯ ಒಳಪ್ರವೇಶ. ರಾಮನ ಕಣ್ಣುಗಳಿಗೆ ಬಟ್ಟೆ ಕಟ್ಟಿ ಅದ್ದೂರಿ ಮೆರವಣಿಗೆ. ಇಂದಿನಿಂದಲೇ ಭಕ್ತರಿಗೆ ರಾಮದರ್ಶನ ಆರಂಭ. ಕೇರಳದಲ್ಲಿ ಮೋದಿ ರೋಡ್ ಶೋ. ಕೇರಳದ ದೇವಾಲಯಗಳಿಗೆ ಭೇಟಿ ನೀಡಿದ ನಮೋ. ಸುರೇಶ್ ಗೋಪಿ ಮಗಳ ವಿವಾಹದಲ್ಲೂ ಭಾಗಿಯಾದ ಪ್ರಧಾನಿ. ಪಾಕಿಸ್ತಾನದಲ್ಲಿನ ಉಗ್ರ ನೆಲೆಗಳ ಮೇಲೆ ಇರಾನ್ ಕ್ಷಿಪಣಿ ದಾಳಿ. ದಾಳಿಗೆ ಹಾರಿಹೋಯಿತು ಇಬ್ಬರು ಮಕ್ಕಳ ಪ್ರಾಣಪಕ್ಷಿ. ಆರ್ಥಿಕ ಸಂಕಷ್ಟದ ನಡುವೆಯೇ ಪಾಕ್ಗೆ ಮತ್ತೊಂದು ಶಾಕ್. ಸ್ಪೀಕರ್ ಯುಟಿ ಖಾದರ್ಗೆ ದೈವದ ಅಭಯ. ಶಿಸ್ತಿನಿಂದ ದೈವನುಡಿ ಆಲಿಸಿದ ಖಾದರ್. ಸ್ಪೀಕರ್ ಸೌಹಾರ್ದತೆಗೆ ಜನಮೆಚ್ಚುಗೆ. ಸಿಎಂ ಡಿಸಿಎಂಗೆ ಬೈದು ತಗಲಾಕೊಂಡ ಡ್ರೈವರ್. ಸುರತ್ಕಲ್ ಠಾಣೆಯಲ್ಲಿ ಆರೋಪಿ ಅಂದರ್. ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಶಬ್ದಗಳ ಬಳಕೆ ಆರೋಪ. ರಾಮಲಲ್ಲಾ ಪ್ರತಿಷ್ಠಾಪನೆಗೆ ಇನ್ನೇನು ಕೆಲವು ದಿನಗಳು ಬಾಕಿ ಉಳಿದಿವೆ. ಈ ಮಧ್ಯೆ ಅಯೋಧ್ಯೆಯಲ್ಲಿ ನಿರಂತರ ಕಾರ್ಯಕ್ರಮಗಳು ಜರುಗುತ್ತಿದ್ದು, ಇಂದು ರಾಮಮೂರ್ತಿಯ ಅದ್ದೂರಿ ಮೆರವಣಿಗೆ ನಡೆಯಿತು. ರಾಮ ಮಂದಿರದ ಕಾಂಪ್ಲೆಕ್ಸ್ ಎಪ್ಪತ್ತು ಎಕರೆ ಜಾಗದಲ್ಲಿ ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತಿರುವ ರಾಮಲಲ್ಲಾ ಮೂರ್ತಿಯ ಕಣ್ಣಿಗೆ ಬಟ್ಟೆ ಕಟ್ಟಿ ಮೆರವಣಿಗೆ ಮಾಡಲಾಯಿತು.
ಇಂದು ರಾಮಮಂದಿರದ ಕಾಂಪ್ಲೆಕ್ಸ್ನ ಎಪ್ಪತ್ತು ಎಕರೆ ಜಾಗದಲ್ಲಿ ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತಿರುವ ರಾಮಲಲ್ಲಾ ಮೂರ್ತಿಯ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಆದರೆ ರಾಮನ ಮೂರ್ತಿಯ ಕಣ್ಣು ತೆಗೆಯುವ ಶಾಸ್ತ್ರ ನಡೆಯದ ಕಾರಣ ಕಣ್ಣಿಗೆ ಬಟ್ಟೆ ಕಟ್ಟಿ ಮೆರವಣಿಗೆ ಮಾಡಿ ಬಳಿಕ ಮಂದಿರದ ಒಳಗೆ ತೆಗೆದುಕೊಂಡು ಹೋಗಲಾಯಿತು. ಈ ಕಾರಣದಿಂದ ರಾಮಮಂದಿರದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಗಲಿರುವ ಮೂರ್ತಿಯ ದರ್ಶನ ಭಕ್ತರಿಗೆ ಇಂದೇ ಆಗಲಿದೆ.
ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆ ದಕ್ಷಿಣ ರಾಜ್ಯಗಳತ್ತ ಮೋದಿ ಚಿತ್ತ ನೆಟ್ಟಿದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಕೇರಳಕ್ಕೆ ಆಗಮಿಸಿದ ಕಾರಣ ಎರ್ನಾಕುಲಂನಲ್ಲಿ ಮೆಗಾ ರೋಡ್ ಶೋ ಕೂಡ ನಡೆಯಿತು. ಹಾಗೂ ನಮೋ ಕೇರಳದಲ್ಲಿ ಪ್ರಮುಖ ದೇವಾಲಯಗಳಿಗೂ ಭೇಟಿ ನೀಡಿದರು. ಜೊತೆಗೆ ನಟ ರಾಜಕಾರಣಿ ಸುರೇಶ್ ಗೋಪಿ ಮಗಳ ವಿವಾಹ ಸಮಾರಂಭದಲ್ಲೂ ಭಾಗಿಯಾದರು.
ಲೋಕಸಭೆ ಚುನಾವಣೆ ಸಮೀಪಿಸುತ್ತಿದ್ದಂತೆಯೇ ದಕ್ಷಿಣ ರಾಜ್ಯಗಳತ್ತ ಗಮನವಿಟ್ಟಿರುವ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ಸಂಜೆ ಎರ್ನಾಕುಲಂನಲ್ಲಿ ಮೆಗಾ ರೋಡ್ ಶೋ ನಡೆಸಿದ್ದಾರೆ. ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ರೋಡ್ ಶೋ ವೇಳೆ ರಸ್ತೆಯ ಇಕ್ಕೆಲಗಳಲ್ಲಿ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಮತ್ತು ಸ್ಥಳೀಯರು ನೆರೆದಿದ್ದರು. ಇಂದು ಬೆಳಗ್ಗೆ ಮೋದಿ ಗುರುವಾಯೂರು ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಂತರ ನಟ ರಾಜಕಾರಣಿ ಸುರೇಶ್ ಗೋಪಿ ಅವರ ಪುತ್ರಿಯ ವಿವಾಹದಲ್ಲಿ ಭಾಗಿಯಾದರು. ಅನಂತರ ತ್ರಿಶೂರ್ನ ಶ್ರೀರಾಮಸ್ವಾಮಿ ದೇಗುಲಕ್ಕೂ ಭೇಟಿ ನೀಡಿದ್ರು. ಕೆಲವು ಯೋಜನೆಗಳ ಉದ್ಘಾಟನೆ, ಶಿಲಾನ್ಯಾಸ ನೆರವೇರಿಸಿದ ಬಳಿಕ ಬಿಜೆಪಿ ಸಭೆ ಉದ್ದೇಶಿಸಿ ಮಾತನಾಡಿದರು.
ಆರ್ಥಿಕ ದುಸ್ಥಿತಿಯನ್ನು ಎದುರಿಸುತ್ತಿರುವ ಪಾಕ್ಗೆ ಇದೀಗ ಮತ್ತೊಂದು ಶಾಕ್ ಎದುರಾಗಿದೆ. ಇರಾನ್ ಪಾಕಿಸ್ತಾನದ ಉಗ್ರಗಾಮಿ ನೆಲೆಗೆ ಕ್ಷಿಪಣಿ ದಾಳಿ ನಡೆಸಿದೆ. ದಾಳಿಗೆ ಇಬ್ಬರು ಮಕ್ಕಳು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ.
ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯ ಉಗ್ರಗಾಮಿ ಸಂಘಟನೆ ಜೈಷ್ ಅಲ್ ಅದ್ಲ್ನ ಎರಡು ಅಡಗುತಾಣ ಗುರಿಯಾಗಿಸಿ ಇರಾನ್ ಕ್ಷಿಪಣಿ ದಾಳಿ ನಡೆಸಿದ್ದು, ಈ ದಾಳಿಯಲ್ಲಿ ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ದಕ್ಷಿಣ ಬಲೂಚಿಸ್ತಾನ ಕೌ ಸಬ್ಜ್ ಪ್ರದೇಶದ ಸುನ್ನಿ ಉಗ್ರರ ಎರಡು ಪ್ರಮುಖ ತಾಣಗಳನ್ನು ಕ್ಷಿಪಣಿಗಳು ಮತ್ತು ಡ್ರೋನ್ಗಳಿಂದ ಹೊಡೆದು ನಾಶಪಡಿಸಲಾಗಿದೆ ಎಂದು ಇರಾನ್ ಹೇಳಿಕೊಂಡಿದೆ.
ರಾಮ ಮಂದಿರ ಪ್ರತಿಷ್ಠಾಪನೆ ವಿಚಾರ ಬೆನ್ನಲ್ಲೇ ಇದೀಗ ಸ್ತೋತ್ರ ಪಠನೆ ವಿವಾದ ವಿಚಾರ ಕೇಳಿಬರುತ್ತಿದೆ. ಇದೀಗ ಇದೇ ವಿವಾದಕ್ಕೆ ಗಾಯಕಿ ಚಿತ್ರ ಕೂಡ ಸಿಲುಕಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಗಾಯಕಿ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರತಿಷ್ಠಾಪನೆ ಸಮಾರಂಭದಲ್ಲಿ ಭಗವಾನ್ ರಾಮ ಸ್ತೋತ್ರವನ್ನ ಪಠಿಸುವಂತೆ ಜನರನ್ನ ಕೇಳಿಕೊಂಡ ಗಾಯಕಿ ಚಿತ್ರ ವಿರುದ್ಧ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಕಳೆದ ಎರಡು ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮ ವೇದಿಕೆಗಳಲ್ಲಿ ಪ್ರಸಾರವಾದ ಸಂಕ್ಷಿಪ್ತ ವಿಡಿಯೋದಲ್ಲಿ ಪಟ್ಟಾಭಿಷೇಕ ಸಮಾರಂಭ ನಡೆಯುವಾಗ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಶ್ರೀರಾಮ ಜಯರಾಮ ಜಯ ಜಯರಾಮ ಮಂತ್ರವನ್ನ ಪಠಿಸುವಂತೆ ಗಾಯಕಿ ಕೇಳಿಕೊಂಡರು. ಒಂದು ಕಡೆ ಉದಾರವಾದಿ ಮತ್ತು ಎಡಪಂಥೀಯರಿಂದ ತೀವ್ರ ಟೀಕೆ ವ್ಯಕ್ತವಾಗಿತ್ತು, ಮತ್ತೊಂದು ಕಡೆ ಬಲಪಂಥೀಯ ಹಿಂದುತ್ವ ಸಿದ್ಧಾಂತಕ್ಕೆ ನಿಷ್ಠರಾಗಿರುವವರು ಗಾಯಕಿಗೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ದಾರೆ.
ಕರಾವಳಿಯಲ್ಲಿ ಸ್ಪೀಕರ್ ಯುಟಿ ಖಾದರ್ಗೆ ದೈವ ಅಭಯ ನೀಡಿದ ಘಟನೆ ನಡೆದಿದೆ. ಉಳ್ಳಾಲದ ಬಂಡಿಕೋಟ್ಯ ಕೊರ್ದಬ್ಬು ದೈವದ ನೇಮದಲ್ಲಿ ಈ ಘಟನೆ ನಡೆದಿದ್ದು, ಸ್ಪೀಕರ್ ಯುಟಿ ಖಾದರ್ ದೈವ ನುಡಿಯನ್ನು ಶಿಸ್ತಿನಿಂದ ಆಲಿಸಿದ ಕ್ರಮಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಕಳೆದೆರಡು ದಿನಗಳ ಹಿಂದೆ ಉಳ್ಳಾಲದ ಬಂಡಿಕೊಟ್ಯ ಕೋರ್ದಬ್ಬು ದೇವಸ್ಥಾನದಲ್ಲಿ ನಡೆದಿದ್ದ ಪಿಲಿಚಾಮುಂಡಿ ದೈವದ ನೇಮದಲ್ಲಿ ಸ್ಪೀಕರ್ ಖಾದರ್ ಅವರು ಭಾಗವಹಿಸಿದ್ರು. ಈ ವೇಳೆ ದೈವದ ಮುಂದೆ ಗೌರವದಿಂದ ನಿಂತು ದೈವದ ನುಡಿ ಆಲಿಸಿದ ವಿಡಿಯೋ ಬಗ್ಗೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ. ದೇವಸ್ಥಾನದ ಅಭಿವೃದ್ಧಿಗೆ ಯುಟಿ ಖಾದರ್ ಅವರು ಶಾಸಕರಾಗಿ ತಮ್ಮ ಕೊಡುಗೆಯನ್ನ ನೀಡಿದ್ದನ್ನ ಇಲ್ಲಿ ಸ್ಮರಿಸಲಾಗಿದ್ದು, ಈ ವೇಳೆ ದೈವವು ಖಾದರ್ ಅವರಿಗೆ ಅಭಯ ನೀಡಿದ್ದು, ನಿನ್ನಿಂದ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಆಗಲಿ ಎಂದು ಹರಸಿದೆ.
ಕಲ್ಲಾಡಿ ಟ್ರೇಡರ್ಸ್ ಅಧಿಕೃತ ಎಲ್ಪಿಜಿ ಡಿಸ್ಟ್ರಿಬ್ಯೂಟರ್ ಇಂದು ಅಂಬಿಕಾ ಕಾಂಪ್ಲೆಕ್ಸ್ ಹೊಸಂಗಡಿಯಲ್ಲಿ ಶುಭಾರಂಭಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು.
ಇಂದು ಹೊಸಂಗಡಿಯ ಅಂಬಿಕಾ ಕಾಂಪ್ಲೆಕ್ಸ್ನಲ್ಲಿ ಅಧಿಕೃತ ಎಲ್ಪಿಜಿ ಡಿಸ್ಟ್ರಿಬ್ಯೂಟರ್ ಕಲ್ಲಾಡಿ ಟ್ರೇಡರ್ಸ್ ಶುಭಾರಂಭಗೊಂಡಿತು. ಈ ಪ್ರಯುಕ್ತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ Manjeshwara ಗ್ರಾಮ ಪಂಚಾಯತ್ ಅಧ್ಯಕ್ಷೆಯಾದ ಶ್ರೀಮತಿ ಜೀನ್ ಲವಿನಾ ಮೊಂತರ ವಹಿಸಿದ್ರು. ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂನ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಪ್ರಥಮ ವಿತರಣೆಯನ್ನ ಅಜಿತ್ ಅಚ್ಯುತನ್ ಗುಟ್ಟಿ ನೆರವೇರಿಸಿದ್ರೆ, ವಿತರಣಾ ವಾಹನದ ಧ್ವಜ ಚಾಲನೆಯನ್ನ ಜಿತಿನ್ ರಾಜ್ ಕೆವಿ ನೆರವೇರಿಸಿದ್ರು. ಕಾರ್ಯಕ್ರಮದಲ್ಲಿ ಕಲ್ಲಾಡಿ ದೇವಿಪ್ರಸಾದ್ ಶೆಟ್ಟಿ, ಬಶೀರ್ ಕನಿಲಾ, ಪದ್ಮನಾಭ ಕಡಪರ, ರಾಘವ ಬಿಎಂ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, hosangadiಯ ಹೃದಯ ಭಾಗದಲ್ಲಿ ಇವತ್ತು ಅದ್ಧೂರಿಯಾದಂತ ಒಂದು ಉದ್ಘಾಟನಾ ಸಮಾರಂಭ ನಡೆದಿದೆ. ಆ, ಕಲ್ಲಾಡಿ ಟ್ರೇಡರ್ಸ್ ಇದಕ್ಕೆ ಆ, ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ನಮ್ಮ ಗ್ಯಾಸ್ ಏಜೆನ್ಸಿ ಏನಿದೆ ಅದರಿಂದ ಅಧಿಕೃತವಾಗಿ ವಿತರಣೆಯನ್ನ ಮಾಡುವಂತ ಲೈಸೆನ್ಸ್ ಸಿಕ್ಕಿದೆ. ಆ, ಅದರ ಆ, ಸ್ವತಃ ಮ- ಇದರ ಮಾಲಕರಾಗಿರುವಂತ ಅಶೋಕ್ ಜಿ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಎಷ್ಟು ಖುಷಿ ಆಗ್ತಾ ಇದೆ ಈ ಸಂದರ್ಭ?
ನಿಜವಾಗಿ ನಾನು ಸಾಧಾರಣ ಇಪ್ಪತ್ತ ಮೂರು ವರ್ಷದಿಂದ ಇದರಲ್ಲಿ ಸಬ್ ಡೀಲರ್ ಆಗಿ, ಅಂದರೆ ನನ್ನ ಮಾವನ ಅಂಬಾರು ಟ್ರೇಡರ್ಸಿನ ಮೂಲಕ ನಾನು ಇಪ್ಪತ್ತ್ಮೂರು ವರ್ಷದಲ್ಲಿ ಇದರಲ್ಲಿ ಸಬ್ ಡೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಸ- ಸಾಧಾರಣ ಇಪ್ಪತ್ತ್ಮೂರು ವರ್ಷದಲ್ಲಿ, ಇಪ್ಪತ್ತು ವರ್ಷ ಇಪ್ಪತ್ತ್ಮೂರು ವರ್ಷದಲ್ಲಿ ಪರ್ಮನೆಂಟ್ ಆಗಿ ಸರ್ವಿಸ್ ನಮ್ಮದು ಉತ್- ಉತ್ತಮ ಇದ್ದ ಕಾರಣ ಎಲ್ಲ ಕಸ್ಟಮರ್ ನಮ್ಮನ್ನು ಸಬಾಸ್ಗಿರಿ ಅಂತ ಮಾಡಿದ್ದು ಅದು ನಮಗೆ ತುಂಬ ನೆಮ್ಮದಿ ಆಗ್ತದೆ.
ಈಗ ಪ್ರಸ್ತುತ ಈಗ ಹೊಸತಾಗಿ ಆ, ಶುಭಾರಂಭಗೊಂಡಿದೆ. ಈ ಸಂದರ್ಭದಲ್ಲಿ ಗ್ರಾಹಕರಿಗೆ ಏನಾದ್ರು ನಿಮ್ಮ ಕಡೆಯಿಂದ ಆಫರ್ಗಳೇನಾದ್ರು ಇದೆಯಾ?
ಆಫರ್ ಅಂದ್ರೆ ಈಗ ನಾವು ಕಮರ್ಷಿಯಲ್ ಆಗಿ ಹೋಟೆಲ್ನವರು ಎಂತಾದ್ರು ತಕೊಂಡ್ರೆ ನಾವು ಅಡಾಪ್ಟರ್ ಒಂದು ಫ್ರೀ ಕೊಡುವ ಒಂದು ಪ್ಲಾನ್ ಅನ್ನು ಇಟ್ಟುಕೊಂಡಿದ್ದೇವೆ. ಯಾಕೆಂದ್ರೆ ಈಗ ಆ- ಅದಲ್ಲದೆ ನಮ್ಮದು ಪರ್ಮನೆಂಟ್ ಒಂದು ಹೋಟೆಲಿಗೆ ಪರ್ಮನೆಂಟ್ ಆಗಿ ಅವರು ಹಾಕುದಾದ್ರೆ ನಮ್ಮ ಕಡೆಯಿಂದ, ಕಂಪನಿಯಿಂದ ಅಲ್ಲ, ನಮ್ಮ ಸ್ವತಃ ಕಡೆಯಿಂದ ವಿದೌಟ್ ಡಿಪಾಸಿಟ್, ಠೇವಣಿ ಇಲ್ಲದೆ ನಾವು ಸಿಲಿಂಡರ್ ಕೊಡುವ ಒಂದು ಯೋಚನೆಯನ್ನ ಮಾಡಿದ್ದೇವೆ.
ಆ, ನಾವು ಯಾವ ಕಡೆಯಲ್ಲೂ ನೋಡಿದ್ರು ಒಂದು ಸಂಸ್ಥೆ ಅಂದಾಗ ಅಲ್ಲಿ ಫ್ಯಾಮಿಲಿ ಅಥವಾ ಧರ್ಮ ಧರ್ಮ ಪತ್ನಿ ಆಗಿರ್ಲಿ ಅವರು ತುಂಬಾ ಕಡಿಮೆ ಸಪೋರ್ಟ್ ಮಾಡೋದು. ಆದ್ರೆ ಇವತ್ತಿನ ನಮ್ಮ ಉದ್ಘಾಟನಾ ಸಮಾರಂಭದಲ್ಲಿ ನೋಡಿದ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ನಿಮ್ಮ ಧರ್ಮ ಪತ್ನಿಯನ್ನ ನೀವು ಮುಂದೆ ತರ್ತಾ ಇದ್ದೀರಿ. ಅದ್ರ ಜೊತೆಗೆ ನಿಮ್ಮ ಅಣ್ಣ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅಥವಾ ಇಡೀ ನಿಮ್ಮ ಕುಟುಂಬ ನಿಮಗೆ ಸಪೋರ್ಟ್ ಆಗಿದೆ. ಅವರ ಬಗ್ಗೆ ಹೇಳೋದಾದ್ರೆ?
ನಿಜವಾಗಿ ನಾನು ಇಪ್ಪತ್ತ್ಮೂರು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಇಸವಿಯಲ್ಲಿ ನಮ್ಮದು ಈ ಟೋಟಲ್ ಗ್ಯಾಸ್ ಮೇನ್ ಅಂಬಾರು ಟ್ರೇಡರ್ಸ್ ಸ್ಥಾಪನೆ ಆಯಿತು. ಅದರ ಅದುವೇ ಏಪ್ರಿಲ್ ಇಪ್ಪತ್ತೇಳು ಸ ಎರಡು ಸಾವಿರದಲ್ಲಿ ನಾನು hosangadiಯಲ್ಲಿ ಇಲ್ಲಿ ಸಬ್ ಡೀಲರ್ ಆಗಿ ಕೆಲಸ ಮಾ ಸ್ಟಾರ್ಟ್ ಮಾಡಿದೆ. ಆಗ ನನಗೆ ಉತ್ತಮ ಸ್ಪಂದನೆ, ಊರೇ ಎಲ್ಲ ವ್ಯಾಪಾರ ಅಂದರೆ ನಾನು ಶಿವಲ್ಲಿ ಕಾಂಪ್ಲೆಕ್ಸಲ್ಲಿ ಪ್ರಥಮ ಆಫೀಸನ್ನು ಮಾಡಿದ್ದೆ. ಆಗ ನನಗೆ ಹತ್ತಿರದಲ್ಲಿದ್ದ ವೀರಮಾರುತಿ ವ್ಯಾಯಾಮ ಶಾಲೆ ಮತ್ತು ಶಿವಲ್ಲಿ ಬ್ರಾಹ್ಮಣರ ಅಭ್ಯುದಯ ಸಂಘ ತುಂಬ ಒಂದು ಸಹಕಾರ ಕೊಟ್ಟಿದೆ. ಅದರ ನಂತರ ನಾವು ಸ್ವಲ್ಪ ಸಮಯದ ನಂತರ ಹೊಸ ಸರ್ಕಾರ ಬಂದಾಗ ಎಲ್ಲರಿಗೆ ಆ, ಭಾರತದ ಸರ್ಕಾರಿ ಗ್ಯಾಸ್ಗಳು ಅಂದರೆ ಇಂಡಿಯನ್ ಭಾರತಿ ಎಚ್ ಪಿ ಎಲ್ಲರಿಗೆ ತುಂಬ ಸುಲಭದಲ್ಲಿ ಸಿಕ್ಕುವ ಹಾಗೆ ಆಯಿತು. ಆಗ ನಮಗೆ ತುಂಬ ಕಷ್ಟ ಆಯಿತು. ಸ್ವಲ್ಪ ಸ್ವಲ್ಪ ಸಮಯದ ನಂತರ ಎಲ್ಲ ಈ ಡೊಮೆಸ್ಟಿಕ್ ಗೃಹ ಬಳಕೆ ಸಿಲಿಂಡ್ರನ್ನು ಕಮರ್ಷಿಯಲ್ ಆಗಿ ಉಪಯೋಗ ಮಾಡುವಾಗ ಎಲ್ಲ ಗೌರ್ಮೆಂಟ್ ಕಡೆಯಿಂದ ರೈಡ್ ಆಗಿ ತುಂಬ ಸಮಸ್ಯೆ ಅನುಭವಿಸಿದ್ರು ಹೋಟೆಲ್ನವರು. ಆಗ ನಮಗೆ ಒಂದು ಅವಕಾಶ ಸಿಕ್ಕಿತು. ಆಗ ಒಳ್ಳೆ ಅವರಿಗೆ ಸ್ಪಂದನೆ ಕೊಟ್ಟು ನಾವು ಇದರಿಂದ ಸ್ವಲ್ಪ ಬಚಾವಾದೆ. ಅದರ ಮಿಡ್ಲಲ್ಲಿ ಈ ಸ್ಥಾಪನೆ ಮಾಡಿದ ಸಂಸ್ಥೆಯನ್ನು ಉಳಿಸಬೇಕಂತ ಹೇಳಿ ನಾನು ಅಂಗಡಿಯಲ್ಲಿದ್ದ ಹುಡುಗಿಯನ್ನು ಒಂದು ಕೆಲಸಕ್ಕೆ ಇಟ್ಟು ಅವಳ ಅಲ್ಲಿ ಅವಳ ಒಂದು ಎಂತ ಚಿಕ್ಕ ಕೆಲಸ ಸಾರಿ ಗೊಂಡೆ ಹಾಕುದಾ, ನಾನೊಂದು ಚಿಕ್ಕ ಸಂಬಳ ಕೊಟ್ಟು ನನ್ನ ಸಂಸ್ಥೆಯನ್ನು ಉಳಿಸಬೇಕಂತ ಹೇಳಿ ನಾನು ಕೇ ಬೇರೆ ಕಡೆ ಕೆಲಸಕ್ಕೆ ಹೋಗಿ ಇದನ್ನು ಉಳಿಸಿಕೊಂಡ ಒಂದು ಅನುಭವ, ಕಷ್ಟದ ಜೀವನ. ಆ ಟೈಮಲ್ಲಿ ಅಂದರೆ ನನಗೆ ಭಾರಿ ಕಷ್ಟ ಆಯಿತು. ಆ ಟೈಮಲ್ಲಿ ಅಣ್ಣ ಆಗ್ಬೋದು, ಅಕ್ಕ ಆಗ್ಬೋದು, ತಂದೆ ಬಂದು ಅವರೇ ನಾನು ಕೊಡಬೇಕಿತ್ತು ನಿಜವಾಗಿ ಹಣ, ಅವರು ಕೊಟ್ಟು ನನ್ನನ್ನು ಆ ಸ ಉಳಿಸಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನನ್ನ ಡಿಸ್ಟ್ರಿಬ್ಯೂಟರ್ ಆಗಿದ್ದ ನನ್ನ ಮಾವ ಮೀನಾರ್ ಪದ್ಮನಾಭ ಶೆಟ್ಟಿ ಅವರು. ಅದ ಅವರು ಇರುವಾಗ ನಾವು ಒಟ್ಟಿಗೆ ಇದೆ. ಮತ್ತೆ ನಮಗೆ ಒಂದು ಈ ನಮ್ಮ ಊರಿನ ಒಂದು ವಿಷಯದಲ್ಲಿ ಒಳ್ಳೆ ಪರಿಚಯ ಆಯಿತು ಇಪ್ಪತ್ತು ವರ್ಷದಲ್ಲಿ. ಆಗ ಈ ಎಲ್ಲ ಆಗಿ ಕೊರೋನಾ ಬಂತು. ಕೊರೋನಾ ಬಂದಾಗ ವಾಪಸ್ ಸ್ವಲ್ಪ ಕಷ್ಟ ಆಯಿತು. ಫಿಫ್ಟಿ ಪರ್ಸೆಂಟ್ಗೆ ಇಳಿಯಿತು ನಮ್ಮ ವ್ಯಾಪಾರ, ಹೋಟೆಲೆಲ್ಲ ಬಂದಾಯಿತು. ಅದರ ನಂತರ ದೂಡಿ ದೂಡಿ ಮತ್ತೆ ಇಲ್ಲಿ ನಮ್ಮ Kasaragod total gas India private limited ಅವರು ಕಾಸರಗೋಡು ಡಿಸ್ಟಿಕ್ಕಿಗೆ ಇನ್ನೊಂದು ಡಿಸ್ಟ್ರಿಬ್ಯೂಟರ್ ಹಾಕ್ಬೇಕಂತೇಳಿ ಬಂತು. ಆಗ ಎಲ್ಲ ನಮ್ಮ ಮೇಯ್ನ್ ಕೊಚ್ಚಿ ಆಫೀಸಿನವರು, ಮೇಯ್ನ್ ಕೇರಳದ ಟೋಟಲ್ ಗ್ಯಾಸಿನ ಮತ್ತು ಎಕ್ಸಿಕ್ಯೂಟಿವ್ನವರು, ಮತ್ತು ನಮ್ಮ ಆಚೆ ಕೇರಳ ಡಿಸ್ಟ್ರಿಬ್ಯೂಟರ್ನವರು, ನೀವು ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದೀರಾ, ನೀವೇ ಮಾಡಿ ಅಂತ ಹೇಳಿದರು. ಹಾಗೆ ಕಂಪನಿ ನಮಗೆ ಸಪೋರ್ಟ್ ಮಾಡಿ ನಮಗೆ ಡಿಸ್ಟ್ರಿಬ್ಯೂಟರನ್ನು ಕೊಟ್ಟಿದೆ.
ಆ, ನೀವು ಪಟ್ಟಂತ ಶ್ರಮಕ್ಕೆ ಸರಿಯಾದ ಒಂದು ಪ್ರತಿಫಲ ಸಿಕ್ಕಿದೆ. ಆ, ಆ,
ನಿಜವಾಗಿ ನಾನು ಒಂದು ಟೈಮಲ್ಲಿ, ಆ ಟೈಮಲ್ಲಿ ಏನು ವ್ಯಾಪಾರ ಇಲ್ಲದಾಗ ನಾನು ಬಿಡ್ತಿದ್ರೆ ಈಗ ನಾನು ಪಶ್ಚಾತ್ತಾಪ ಪಡಬೇಕಂತ ಇತ್ತು. ಟಾರ್ಗೆಟ್ ಸಾಲ ಇದ್ದರೂ ನಮ್ಮ ನೆರೆಕರೆಯ ಸಂಬಂಧದ ಹತ್ತಿರದ ಮತ್ತು ನನ್ನೊಟ್ಟಿಗೆ ಕೆಲಸ ಮಾಡುವ ಸಹೋದ್ಯೋಗಿಗಳು ಎಲ್ಲರೂ ನನಗೆ ಉತ್ತಮ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗೆ ನಮ್ಮ ಈ ಬಿಲ್ಡಿಂಗಿನ ಮಾಲಕರಾಗ್ಬೋದು, ಯಾರೇ ಆಗಲಿ, ನಾನು ಎಲ್ಲರ ಹತ್ರ ವೈಯಕ್ತಿಕವಾಗಿ ಹೇಳುವುದಾದರೆ ನಾನು ಯಾರ ಹತ್ರ ಜಗಳ ಮಾಡಿದ್ದಿಲ್ಲ. ಹೋಟೆಲ್ನಲ್ಲಿ ಎಂಥ ಸಮಸ್ಯೆ ಬಂದರು, ಎಷ್ಟು ರಾತ್ರಿ ಕರೆಯಲ್ಲಿ ಎಷ್ಟು ನಾವು ಸಿಲಿಂಡರ್ನೊಂದು ಅವರಿಗೆ ಏನು ತೊಂದರೆ ಆಗದಾಗೆ ಮುಟ್ಟಿಸಿದೊಂದು ನೆಮ್ಮದಿ ನಮಗೆ ಉಂಟು.
ಆ, ಸರಿಯಾದ ಸೇವೆಯನ್ನು ಕೊಟ್ರೆ ಆ, ಅದಕ್ಕೆ ಪೂರಕವಾದಂತ ಪ್ರತಿಫಲ ನಮಗೆ ಸಿಗುತ್ತೆ ಅನ್ನೋದಕ್ಕೆ ನೀವೇ ಪ್ರತ್ಯಕ್ಷದ ಆ, ಸಾಕ್ಷಿಯಾಗಿದ್ದೀರಾ. ಒಟ್ಟಿನಲ್ಲಿ ಬರುವಂತ ಗ್ರಾಹಕರಲ್ಲಿ ಆ, ನೀವು ಹೇಳೋದಾದ್ರೆ ನಿಮ್ಮ ಸಂಸ್ಥೆಯಿಂದ?
ನಾವು ನಮ್ಮದು ಇಷ್ಟೇ, ನಮಗೆ ನಮ್ಮದು ಸ ಮೇಯ್ನ್ ಒಂದು ಸಮಸ್ಯೆ ಅಂದರೆ ನಮಗೆ ರೆಗ್ಯುಲೇಟ್ನ ಈಗ ಬಾಕಿ ಸರಕಾರಿ ಸ್ವಾಮ್ಯದ ಸಿಲಿಂಡ್ರಿಗೆ ನಮ್ಮ ರೆಗ್ಯುಲೇಟ್ರಿಗೆ ಸೂಟ್ ಆಗುವುದಿಲ್ಲ. ಅದೊಂದು ನಮಗೆ ದೊಡ್ಡ ಸಮಸ್ಯೆ ಉಂಟು. ಆದ ಕಾರಣ ನಾವೊಂದು ಹೊಸ ಇದನ್ನು ಇಟ್ಟಿದ್ದೇವೆ. ನಮ್ಮ ನಿಮಗೆ ನಮ್ಮ ಕಡೆಯಿಂದ ರೆಗ್ಯುಲೇಟ್ರಿ ಅಡಾಪ್ಟ್ರಿ ಅಂತ ಹೇಳ್ತಾರೆ, ಅದನ್ನು ಫ್ರೀಯಾಗಿ ಕೊಟ್ಟು ನಮ್ಮ ಇದು ಅದಲ್ಲದೆ ನಮ್ಮದೇ ಪರ್ಮನೆಂಟ್ ಆಗಿ ಯೂಸ್ ಮಾಡುವ ಗ್ರಾಹಕರಿಗೆ ರೆಗ್ಯುಲೇಟ್ರಿ ಸಿಲಿಂಡ್ರಿ ಠೇವಣಿ ಇಲ್ಲದೆ ಕೊಡಬೇಕಂತ ನಮ್ಮೊಂದು ಆಶಯ.
ಆ, ಒಟ್ಟಿನಲ್ಲಿ ಇವತ್ತು ಆ, ಪೂಜ್ಯ ಗುರುಗಳಾದಂತ ಆ, ಒಡಿಯೂರು ಸ್ವಾಮೀಜಿಗಳು ಕೂಡ ಬಂದಿದ್ರು. ಅನೇಕ ಆ, ಗಣ್ಯಾತಿ ಗಣ್ಯ ಅತಿಥಿಗಳ ಸಮ್ಮುಖದಲ್ಲಿ ಈ ಒಂದು ಸಂಸ್ಥೆಯ ಉದ್ಘಾಟನೆ ಆಗಿದೆ. ಇನ್ನಷ್ಟು ನಿಮ್ಮ ಸೇವೆ ಉತ್ತಮವಾಗಿ ಮುಂದುವರಲಿ. ನೀವು ಏನು ಪ್ರಾರಂಭ ಮಾಡಿದ್ದೀರಾ, ಈ ಒಂದು ಸಂಸ್ಥೆ ಇನ್ನಷ್ಟು ಹೆಸರುವಾಗಲಿ ಅಂತ ನಾವು ಆಶಿಸ್ತೇವೆ. ಧನ್ಯವಾದಗಳು.
ನಮಸ್ತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಲಾ ಸಂಘ ಅಂಬೇಡ್ಕರ್ ನಗರ ಕುಬನೂರು ಇದರ ಬೆಳ್ಳಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಕೃಪಾಪೋಷಿತ ದಶಾವತಾರ ಯಕ್ಷಗಾನ ಮಂಡಳಿ ಮುಲ್ಕಿ ಇವರಿಂದ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಾಡೂರು ನಾಗಬನ ಯಕ್ಷಗಾನ ಬಯಲಾಟ ನಡೆಯಲಿದೆ. ಅಯ್ಯಪ್ಪ ಮಾಲಾಧಾರಿಗಳು ಬರುತ್ತಿದ್ದ ಟೆಂಪೋ ಪಲ್ಟಿಯಾದ ಘಟನೆ ವಿಟ್ಲ ಸಮೀಪದ ಚಂದಳಿಕೆ ತಿರುವಿನಲ್ಲಿ ನಡೆದಿದೆ. ಘಟನೆಯಲ್ಲಿ ಇಬ್ಬರಿಗೆ ಗಾಯವಾಗಿದೆ. ವಾಹನದ ಒಂದು ಭಾಗ ಜಖಂ ಆಗಿದ್ದು ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಅಯ್ಯಪ್ಪ ಮಾಲಾಧಾರಿಗಳು ಬರುತ್ತಿದ್ದ ಟೆಂಪೋ ನಿಯಂತ್ರಣ ತಪ್ಪಿ ಪಲ್ಟಿಯಾದ ಘಟನೆ ವಿಟ್ಲ ಸಮೀಪದ ಚಂದಳಿಕೆ ತಿರುವಿನಲ್ಲಿ ನಡೆದಿದೆ. ಶಬರಿಮಲೆಯಿಂದ ಬರುತ್ತಿದ್ದ ಅಯ್ಯಪ್ಪ ಮಾಲಾಧಾರಿಗಳಿದ್ದ ಉಜಿರೆ ಮೂಲದ ಟೆಂಪೋ ಟ್ರಾವೆಲರ್ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದ್ದು, ಘಟನೆಯಲ್ಲಿ ಇಬ್ಬರಿಗೆ ಗಾಯವಾಗಿದೆ. ಗಾಯಾಳುಗಳಿಗೆ ವಿಟ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ವಾಹನದ ಒಂದು ಬದಿ ಜಖಂ ಆಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಉಂಟಾಗಿಲ್ಲ.
ರಾಮಲಲ್ಲಾ ಪ್ರತಿಷ್ಠಾಪನೆ ಪ್ರಯುಕ್ತ ರಾಮಾಕ್ಷತೆ ಹಂಚುವ ಕಾರ್ಯಕ್ರಮ ಈಗಾಗಲೇ ಚಾಲನೆಗೊಂಡಿದ್ದು, ಪುತ್ತೂರಿನಲ್ಲಿ ಇದೇ ವಿಚಾರವಾಗಿ ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಪುತ್ತಿಲ ಪರಿವಾರದ ಕಾರ್ಯಕರ್ತರು ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ.
ರಾಮಮಂದಿರದ ಅಕ್ಷತೆ ಹಂಚುವ ಜವಾಬ್ದಾರಿ ಹೊಂದಿ ಮನೆ ಮನೆಗೆ ಅಕ್ಷತೆ ವಿತರಿಸುತ್ತಿದ್ದ ಮುಂಡೂರು ಗ್ರಾಮದ ಸಂಚಾಲಕನ ಮೇಲೆ ಪುತ್ತಿಲ ಪರಿವಾರದ ಕಾರ್ಯಕರ್ತರು ಹಲ್ಲೆ ನಡೆಸಿದ ಘಟನೆ ಸೋಮವಾರ ನಡೆದಿದೆ. ಪುತ್ತೂರು ತಾಲೂಕಿನ ಮುಂಡೂರು ಗ್ರಾಮದಲ್ಲಿ ರಾಮಮಂದಿರದ ಅಕ್ಷತೆಯನ್ನ ಹಂಚಿ ವಾಪಸ್ಸಾಗುತ್ತಿದ್ದಂತಹ ಸಂತೋಷ್ ಮೇಲೆ ಸ್ಥಳೀಯ ನಿವಾಸಿಗಳಾದ ಧನಂಜಯ್ ಹಾಗೂ ಇತರರು ಸೇರಿ ಹಲ್ಲೆ ನಡೆಸಿದ್ದಾರೆ. ಈ ವೇಳೆ ತಡೆಯಲು ಬಂದ ಸಂತೋಷ್ ತಾಯಿಯ ಮೇಲೆಯೂ ಕೂಡ ಹಲ್ಲೆ ನಡೆಸಿದ್ದಾಗಿ ಸಂತೋಷ್ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಪದ ಬಳಕೆ ಆರೋಪದಲ್ಲಿ ಕ್ಯಾಬ್ ಡ್ರೈವರ್ ಅಂದರ್ ಆದ ಘಟನೆ ನಡೆದಿದೆ. ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ಸಾಮಾಜಿಕ ಜಾಲತಾಣದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಆರೋಪಿ ವಿರುದ್ಧ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಅನಿಲ್ ಕುಮಾರ್ ಬಂಧಿತ ಆರೋಪಿಯಾಗಿದ್ದಾನೆ. ಮೂಲತಃ ಉತ್ತರ kannada ದ ಶಿರಸಿಯವನಾದ ಅನಿಲ್ ಕಳೆದ ಹನ್ನೆರಡು ವರ್ಷಗಳಿಂದ ಸುರತ್ಕಲ್ನಲ್ಲಿ ವಾಸಿಸುತ್ತಿದ್ದು, ವೃತ್ತಿಯಲ್ಲಿ ಕ್ಯಾಬ್ ಚಾಲಕನಾಗಿದ್ದಾನೆ. ಆರೋಪಿ ಸರ್ಕಾರದ ಯೋಜನೆಗಳನ್ನ ಪಡೆಯಲು ಕಳೆದ ಮೂರು ತಿಂಗಳಿಂದ ರೇಷನ್ ಕಾರ್ಡಿನಲ್ಲಿ ಹೆಸರು ಸೇರಿಸಲು ಪ್ರಯತ್ನಿಸುತ್ತಿದ್ದ. ಆದರೆ ಸರ್ವರ್ ಸಮಸ್ಯೆಯಿಂದ ವಿಫಲವಾಗ್ತಾ ಇತ್ತು. ಈ ಹಿನ್ನೆಲೆ ಆತನು ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರನ್ನ ಅಶ್ಲೀಲ ಪದಗಳಿಂದ ಬೈದ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದ ಎಂಬುದಾಗಿ ಪೊಲೀಸರು ಮಾಹಿತಿ ನೀಡಿದ್ದು, ಪ್ರಸ್ತುತ ಇದೀಗ ಬಂಧನದಲ್ಲಿದ್ದಾನೆ.
ಅಪ್ರಾಪ್ತ ವಯಸ್ಸಿನ ಬಾಲಕಿ ಮೇಲೆ ಅತ್ಯಾಚಾರ ಎಸಗಿ ಗರ್ಭಿಣಿಯನ್ನಾಗಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗೆ ಇಪ್ಪತ್ನಾಲ್ಕು ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಿ ಉಡುಪಿ ಹೆಚ್ಚುವರಿ ಜಿಲ್ಲಾ ಪೋಕ್ಸೋ ವಿಶೇಷ ನ್ಯಾಯಾಲಯ ತೀರ್ಪು ಪ್ರಕಟಿಸಿದೆ. ಬ್ರಹ್ಮಾವರದ ರಿಕ್ಷಾ ಚಾಲಕ ಕೇಶವ ನಾಯ್ಕ ಶಿಕ್ಷೆಗೆ ಒಳಗಾದ ಆರೋಪಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಕೇರಳಕ್ಕೆ ಬಂದರೂ ಪರವಾಗಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ವಿ ಡಿ ಸತೀಶನ್ ಹೇಳಿದ್ದಾರೆ. ಕೇರಳದಲ್ಲಿ ಬಿಜೆಪಿ ಅಪ್ರಸ್ತುತ. ಕೇರಳ ಜಾತ್ಯತೀತ ಮನೋಭಾವವನ್ನು ಹೊಂದಿದ್ದು ಕೇರಳದ ಜನರ ಮೇಲೆ ಕಾಂಗ್ರೆಸ್ ನಂಬಿಕೆ ಹೊಂದಿದೆ ಎಂದು ಮೋದಿಗೆ ಟಕ್ಕರ್ ಕೊಟ್ಟಿದ್ದಾರೆ.
ಕೇರಳದಲ್ಲಿ ಪ್ರಚಾರ ಮಾಡಲು ಪ್ರಧಾನಿಗೆ ಮುಕ್ತ ಅವಕಾಶವಿದೆ, ಆದರೆ ಆ ಆಗಮನವು ಮತವಾಗುವುದಿಲ್ಲ. ಕೇಂದ್ರ ಸರ್ಕಾರದ ವಿರುದ್ಧ ದೆಹಲಿಯಲ್ಲಿ ಸರ್ಕಾರದೊಂದಿಗೆ ಸಂಘಟಿತ ಧರಣಿ ನಡೆಸುವ ಬಗ್ಗೆ ಯುಡಿಎಫ್ ಚರ್ಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂಬುದಾಗಿ ಕೇರಳಕ್ಕೆ ಪ್ರಧಾನಿ ಆಗಮನದ ಬಗ್ಗೆ ವಿಪಕ್ಷ ನಾಯಕ ವಿಡಿ ಸತೀಶನ್ ಟಾಂಗ್ ಕೊಟ್ಟಿದ್ದಾರೆ. ಸಿಎಂ ಪಿಣರಾಯಿ ವಿಜಯನ್ ರಕ್ತ ಪಿಪಾಸು. ಮುಖ್ಯಮಂತ್ರಿಗಳು ಕಳೆದ ಶತಮಾನದ ಸರ್ವಾಧಿಕಾರಿಗಳ ಅಚ್ಚುಮೆಚ್ಚಿನವರು. ಮುಖ್ಯಮಂತ್ರಿಗಳು ಶಿಶುಗಳ ರಕ್ತದಲ್ಲಿ ಸಂತೋಷ ಪಡುವ ಒಬ್ಬ ಸ್ಯಾಡಿಸ್ಟ್. ಪ್ರಧಾನಿ ನರೇಂದ್ರ ಮೋದಿ ಮತ್ತೊಮ್ಮೆ ಬರಲಿ, ಕೇರಳದಲ್ಲಿ ಪ್ರಚಾರ ಮತ್ತು ಒಡೆದು ಆಳುವ ತಂತ್ರ ಯಶಸ್ವಿಯಾಗುವುದಿಲ್ಲ ಎಂದು ಹೇಳಿಕೆಯನ್ನ ನೀಡಿದ್ದಾರೆ.
ತಿರುವನಂತಪುರದಲ್ಲಿ ಆಸ್ತಿ ವಿವಾದದಿಂದಾಗಿ ಬಾಳೆ ಬೆಳೆಯನ್ನು ನಾಶ ಮಾಡಿ ರೈತನೊಬ್ಬನ ಕಾಲು ಮುರಿದ ಘಟನೆ ನಡೆದಿದೆ. ಜೊತೆಗೆ ರೈತ ಮಹಿಳೆಗೂ ನೆರೆಹೊರೆಯವರು ತುಳಿದ ಅಮಾನವೀಯ ಘಟನೆ ನಡೆದಿದೆ. ಖ್ಯಾತ ಕ್ರಿಕೆಟಿಗ ಕೆಎಲ್ ರಾಹುಲ್ ಮಂಗಳವಾರ ರಾತ್ರಿ ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಅರ್ಚಕರ ಮೂಲಕ ವಿಶೇಷ ಪೂಜೆ ಸಲ್ಲಿಸಿದರು. ಬಿರುವೆರ್ ಕುಡ್ಲ ಪೈವಳಿಕೆ ಘಟಕದ ನೂತನ ಕಾರ್ಯಾಲಯ ಉದ್ಘಾಟನೆಯು ಬೆಳಗ್ಗೆ ಗಣಹೋಮ, ಸತ್ಯನಾರಾಯಣ ಪೂಜೆ ಹಾಗೂ ಸಭಾ ಕಾರ್ಯಕ್ರಮಗಳೊಂದಿಗೆ ಗಣ್ಯರ ಉಪಸ್ಥಿತಿಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಹಾಗೆ ಘಟಕ ಒಂಬತ್ತನೇ ಸೇವಾ ನಿಧಿಯ ಸೇವಾ ಯೋಜನೆಯನ್ನು ಮಾಡಲಾಯಿತು. ಸಂಜೆ ಮಕ್ಕಳ ಕುಣಿತ ಭಜನೆಯೊಂದಿಗೆ ಶ್ರೀದೇವಿಯ ಮೆರವಣಿಗೆಯು ಚೌಕಿಗೆ ತರಲಾಯಿತು. ರಾತ್ರಿ ಏಳರಿಂದ ಅದ್ದೂರಿ ಪ್ರಸಂಗ ಬನತ ಬಂಗಾರ್ ಯಕ್ಷಗಾನ ಬಯಲಾಟಕ್ಕೆ ಭಾರೀ ಜನಸಾಗರದಲ್ಲಿ ಯಶಸ್ವಿ ಪ್ರದರ್ಶನವಾಯಿತು.
ಗೀತ ಗಾಜಿಸುವಾಗ.
ಗಜಮುಖನ ನಿನ್ನ ಪಾದವ ನೆನೆವೆ ಆ
ನಾಯಿ ಮೂಕ ಪ್ರಾಣಿಯಾದರೂ ನಿಯತ್ತಿಗೆ ಮತ್ತೊಂದು ಹೆಸರು. ಯಜಮಾನನಿಗೆ ಕಿಂಚಿತ್ತು ತೊಂದರೆಯಾದ್ರೂ ಪಾರು ಮಾಡೋ ಮೊದಲ ಜೀವ ನಾಯಿ. ಅಂತಹ ಬುದ್ಧಿವಂತಿಕೆಯ ನಾಯಿಯ ಬುದ್ಧಿಮತ್ತತೆಯ ಒಂದು ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನ ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.